ಹಾಗೇನೆ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದಾರೆ. ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದಂತ ರಜಿಯಾ ಬೇಗಂ ಅವರು.
ಸಿದ್ಧಾಂತಗಳಿಗೆ, ಪೆರಿಯಾರ್ ಅವರ ಸಿದ್ಧಾಂತಗಳಿಗೆ, ನಾರಾಯಣ ಗುರು ಅವರ ಸಿದ್ಧಾಂತಗಳಿಗೆ, ಜ್ಯೋತಿ ಬಾಪುಲೆ ಅವರ ಸಿದ್ಧಾಂತಗಳಿಗೆ, ಬಸವಣ್ಣ ಅವರ ಸಿದ್ಧಾಂತಗಳಿಗೆ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಆಧಾರ ಸ್ತಂಭ, ಕೇಂದ್ರ ಬಿಂದು, ನಮ್ಮ ನೆಚ್ಚಿನ ನಾಯಕರಾದಂತ ಆನೇಕಲ್ ಕೃಷ್ಣಪ್ಪ ಅವರು ಬಂದಿದ್ದಾರೆ. ತಮ್ಮೆಲ್ಲರ ವತಿಯಿಂದ ಅವರಿಗೆ ನಾನು ಸ್ವಾಗತವನ್ನ ನೀಡ್ತಾ ಇದ್ದೀನಿ.
ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಹಾಗೂ ಉಪವಿಭಾಗಾಧಿಕಾರಿಗಳ ನಿರ್ದೇಶನಗಳನ್ನು ಪಾಲಿಸದೆ ಸರ್ವಾಧಿಕಾರ ಧೋರಣೆ ಅನುಸರಿಸುತ್ತಿರುವ ತಹಶೀಲ್ದಾರ್ ವಿರುದ್ಧ ಪ್ರಜಾ ವಿಮೋಚನಾ ಚಳುವಳಿಯ ಕಾರ್ಯಕರ್ತರು ಕೆಆರ್ಪುರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು.
ಪಿವಿಸಿ ಜಿಂದಾಬಾದ್ ಜಿಂದಾಬಾದ್.
ಈ ವೇಳೆ ಪಿವಿಸಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಮಾತನಾಡಿ, ಪೂರ್ವ ತಾಲೂಕು ವ್ಯಾಪ್ತಿಯಲ್ಲಿ ಬೆಲೆ ಬಾಳುವ ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡು ಖಾಸಗಿ ಬಡಾವಣೆಗಳನ್ನು ನಿರ್ಮಿಸಲು ಬಿಲ್ಡರ್ಗಳ ಜೊತೆ ತಹಶೀಲ್ದಾರ್ ಶಾಮೀಲಾಗುವ ಮೂಲಕ ಸರ್ಕಾರಿ ಜಮೀನುಗಳನ್ನು ಕಬಳಿಸಲು ನೆರವಾಗುತ್ತಿದ್ದಾರೆ ಎಂದು ಆರೋಪಿಸಿದರು.
ಮೊನ್ನೆ ಈ ಎಲ್ಲ ಸಮಸ್ಯೆಗಳನ್ನ ಕ್ರೋಢೀಕರಣ ಮಾಡಿ ಮನವಿಯನ್ನ ಕೊಟ್ಟಿದ್ದೆ. ನಾನು ಡಿಸಿ ಅವರಿಗೆ ನೇರವಾಗಿ ಹೇಳಿದೆ, ದೊಡ್ಡಬನ್ನಹಳ್ಳಿ ಸರ್ವೆ ನಂಬರ್ 3ರಲ್ಲಿ ಒಬ್ಬ ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥ ಬಿಲ್ಡರು ಸರ್ಕಾರಿ ಭೂಮಿ 1 ಎಕರೆ ಭೂಮಿನಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಭೂಮಿನೆಲ್ಲ ಸಿಮೆಂಟ್ ರೋಡ್ ಮಾಡ್ಕೊಂಡು ಹೋಗ್ತಾರೆ. ಸಿಮೆಂಟ್ ರೋಡ್ ಮಾಡ್ತಾ ಇದ್ದಾರೆ. ನಮಗೆ 30 40 20 30 ಸೈಟ್ ಕೇಳಿದ್ರೆ ನೀವು ಸೇರಿದಂತೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತೀರಿ. ಅದು ಸೇರಿದಂತೆ ನಾನು DC ಅವರಿಗೆ ಸೀರಿಯಸ್ ಆಗಿ ಹೇಳಿದೆ, ನೀವೇನಾದ್ರೂ ಗಂಭೀರವಾಗಿ ಪರಿಗಣಿಸಿಲ್ಲ ಅಂದ್ರೆ ನಿಮ್ಮ ವಿರುದ್ಧ ಕೂಡ ಹೋರಾಟವನ್ನ ನಾವು ಪ್ರಾರಂಭ ಮಾಡಬೇಕಾಗುತ್ತೆ ಅಂತ ಹೇಳಿದ ತಕ್ಷಣ ನಮ್ಮ ಮುಂದೆನೆ ಕೆಲವರು ನಮ್ಮ ಪದಾಧಿಕಾರಿಗಳು ಬಂದಿದ್ರು, ಕಾರ್ಯಕರ್ತರು ಕೆಲವೇ ಜನ ಬಂದಿದ್ರು. ದೂರವಾಣಿ ಕರೆಯನ್ನ ಈ ತಹಶೀಲ್ದಾರ್ಗೆ ಮಾಡಿದ್ರು. ಮಾಡಿದ್ದಾದ ಮೇಲೆ.
ಪಿವಿಸಿ ಬೆಂಗಳೂರು ವಿಭಾಗೀಯ ಅಧ್ಯಕ್ಷ ಎಸ್ಕೆ ಮಾದೇಶ್ ಮಾತನಾಡಿ, ದೊಡ್ಡಬನಹಳ್ಳಿ, ಆದೂರು, ಬೈಯಪ್ಪನಹಳ್ಳಿ, ಸಾದರಮಂಗಲ ಹಾಗೂ ವಿವಿಧ ಗ್ರಾಮಗಳಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಸರ್ಕಾರಿ ಜಮೀನುಗಳ ಒತ್ತುವರಿದಾರರನ್ನು ತೆರವುಗೊಳಿಸಿ ಸರ್ಕಾರ ವಶಕ್ಕೆ ಪಡೆದುಕೊಂಡು ಬಡವರಿಗೆ ನಿವೇಶನ ನೀಡಲು ಒತ್ತಾಯಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಆದ್ರೆ ಇಲ್ಲಿ ಇರ್ತಕ್ಕಂತ ತಹಶೀಲ್ದಾರ್ ಇರ್ಬೋದು, ವಿಎಗಳು, ಸರ್ವೆ ಅಧಿಕಾರಿಗಳಿರ್ಬೋದು, ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ. ದಲಿತರು ಅಂದ್ರೆ ಇವರಿಗೆ ಅಸಡ್ಡೆ ಆಗಿದೆ. ಹಾಗಾಗಿ ಈ ದಿನ ನಮ್ಮ ರಾಜ್ಯ ಸಮಿತಿಯ ತೀರ್ಮಾನದಂತೆ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ವತಿಯಿಂದ ಈ ಒಂದು ಮೆರವಣಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಹಲವಾರು ಹಕ್ಕೊತ್ತಾಯಗಳನ್ನ ನಾವು ಮಂಡಿಸಲಿಕ್ಕೆ ಈ ದಿನ
ಪೂರಕ ಹೆಸರುವಾಸಿಯಾಗಿದ್ದಾರೆ. ಬಡವರ ಪರ, ದಲಿತರ ಪರ, ಹಿಂದುಳಿದ ವರ್ಗಗಳ ಪರ ಅವ್ರ ಧ್ವನಿ ಯಾವಾಗಲೂ ಏನು ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆ ಮುಟ್ಟುತ್ತೆ. ಅದೇ ರೀತಿ ಮೊನ್ನೆ ಡಿ ಸಾಹೇಬ್ ಹೇಳಿದ್ರು, ಅದೇ ಏನೋ ಕೆಲವು ಕಾರ್ಯಗಳಿಂದ ನಾನು ಫೋನ್ ಮಾಡೋಕ್ಕಾಗಿಲ್ಲ. ಮತ್ತೆ ಫೋನ್ ಮಾಡಿ ಹೇಳಿದೆ ಸಾಹೇಬ್ರಿಗೆ, ಇಲ್ಲ ತಮ್ಮ ಒಂದು ಪತ್ರ ನನಗೆ ತಲುಪಿದೆ. ನಮ್ಮ DC ಅವರು, AC ಅವರು ಕೂಡ ಹೇಳಿದ್ದಾರೆ, ಏನು ಆನೇಕಲ್ ಕೃಷ್ಣಪ್ಪ ಸಾಹೇಬರು.
ಈ ಸಂದರ್ಭದಲ್ಲಿ ಹೂಡಿ ನಾಗರಾಜ್, ಆದೂರು ಗಣೇಶ್, ಗುಂಜೂರು ವಿಜಯ್, ದೊಡ್ಡಬನಹಳ್ಳಿ ವೆಂಕಟೇಶ್, ರಜಿಯಾ ಬೇಗಂ, ಮಂಜುನಾಥ್, ಗುಲಾಬ್ಜಾನ್, ಆನೇಕಲ್ ರವಿ, ಮುನಿರಾಜು, ಯಲಹಂಕ ಶ್ರೀರಾಮ್, ಹರಿನಗರ ಬಸವರಾಜ್, ರಮೇಶ್, ವೆಂಕಟರಮಣಪ್ಪ, ಪರಶುರಾಮ್ ಹಾಗೂ ಇತರರು ಹಾಜರಿದ್ದರು.
ಅದನ್ನ ಜಾರಿ ಮಾಡ್ಬೇಕು. ನಾವ್ ಏನ್ ಕೇಸ್ಗಳು ಹಾಕ್ಲಿಕ್ ಮುಂಚೆನೆ ರಿಪೋರ್ಟ್ಗಳಾಗಿ ಹೊರಟೋಗಿರುತ್ತೆ.
ಪ್ರಮುಖವಾಗಿ ನಿವೇಶನಗಳು, ಸರ್ಕಾರಿ ಭೂಮಿ ಒತ್ತುವರಿ, ಸ್ಮಶಾನಗಳಿಗೆ ಮತ್ತೆ ಸರ್ಕಾರಿ ಭೂಮಿಗಳಿಗೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಕೋಟಿ ಕೋಟಿ ಹಣಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ.
ಪ್ರಜಾ ವಿಮೋಚನಾ ಚಳವಳಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಪ್ರತಿಕ್ರಿಯೆ ನೀಡಿದರು.
ಇವು ಎಲ್ಲವನ್ನ ಖಂಡಿಸಿ ನಾವು ಹೋರಾಟ ಮಾಡಿದ್ದೀವಿ. ಈಗಾಗಲೇ DC ಅವರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ಏನು ತಹಶೀಲ್ದಾರ್ ಅವರು ನಿರ್ಲಕ್ಷ್ಯ ವಹಿಸಿದ್ರು. ಸೋಮವಾರ ಮತ್ತೆ 26ನೇ ತಾರೀಕು DC ಅವ್ರಿಗೆ ಕೊಟ್ಟಾಗ ಸೋಮವಾರ ಭಾಳ ಸೀರಿಯಸ್ ಆಗಿ DC ಅವರು ತಹಶೀಲ್ದಾರ್ಗೆ ಏನು ನಿರ್ದೇಶನವನ್ನು ಕೊಟ್ಟರು. ಆ ಕೊಟ್ಟ ನಂತರ ಇವತ್ತು ಏನು ಅವರು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಶನಿವಾರಕ್ಕೆ ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಬೈಯಪ್ಪನಹಳ್ಳಿ ಮತ್ತು ಆದೂರು ಮತ್ತು ದೊಡ್ಡಬನಹಳ್ಳಿ ಈ ಗ್ರಾಮಗಳಲ್ಲಿ ಸರ್ಕಾರಿ ಕೋಟಿಗಳಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಭೂಮಿಯನ್ನು ಯಾರು ಅಕ್ರಮವಾಗಿ ಕಬಳಿಸಿದ್ದಾರೆ ಅದೆಲ್ಲವನ್ನ ಕೂಡ ಸರ್ಕಾರದ ವಶಕ್ಕೆ ಪಡೆದು ಅವರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಸಮಸ್ಯೆಗಳು ಇನ್ನೂ ಅನೇಕ ಸಮಸ್ಯೆಗಳ ಪೂರಕವಾಗಿ 8ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಸಭೆಯನ್ನು ಮಾಡಿ, ನಮ್ಮ ಜೊತೆ ಸಭೆಯನ್ನು ಮಾಡಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಚರ್ಚೆ.
ಚಳವಳಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿಯಿಂದ ಹಲವಾರು ಗ್ರಾಮಗಳ ಸಮಸ್ಯೆಯ ಹಕ್ಕೊತ್ತಾಯ ಕಾರ್ಯಕ್ರಮಕ್ಕೆ ನೂರಾರು ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರುಗಳು ಬಂದಿದ್ದಾರೆ.
ಪ್ರತಿಭಟನೆ ಕುರಿತು ಎಸ್ಕೆ ಮಾದೇಶ್, ವಿಜಯ್ ಹಾಗೂ ಗಣೇಶ್ ಪ್ರತಿಕ್ರಿಯೆ ನೀಡಿದರು.
ಅವರೆಲ್ಲರಿಗೂ ಸಹ ನಮ್ಮ ಪ್ರಜಾವಿಮೋಚನಾ ಚಳವಳಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ನಮ್ಮ ಸಾಹೇಬರು ಹೇಳಿದಾಗೇನೆ ನಮ್ಮ ಸಮಸ್ಯೆಗಳನ್ನು ಶೀಘ್ರದಲ್ಲಿ ಬಗೆಹರಿಸದಿದ್ದಲ್ಲಿ.
ಎಲ್ಲ ಕೇಸ್ ವರ್ಕರ್ಗಳು ಸಹ ಭ್ರಷ್ಟಾಚಾರದಲ್ಲಿ ಮುಳುಗಿ ಲಂಚ ತಾಂಡವ ಆಡ್ತಾ ಇದೆ ನಮ್ಮ KR ಪುರ ತಹಶೀಲ್ದಾರ್ ಕಚೇರಿಯಲ್ಲಿ. ಈ ಒಂದು ವಿಚಾರನೂ ನಾವು ತಹಶೀಲ್ದಾರ್ ಗಮನಕ್ಕೆ ತಂದಿದ್ದೀವಿ. ಈ ಒಂದು ಹೋರಾಟಕ್ಕೆ ನಾವು ಇವತ್ತು ಏನು 500 ಜನ ಭಾಗವಹಿಸಿ.